ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ ಸ್ನೇಹಿತರೆ. ಇನ್ನೊಂದು ವಿಚಾರ ಏನಪ್ಪಾ ಅಂದರೆ, drone prathap ಅವರ ಕೆಲವು ಅಭಿಮಾನಿಗಳು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಕಮೆಂಟ್ ಬಾಕ್ಸಲ್ಲಿ ಇವರು ಆ್ಯಕ್ಟಿಂಗ್ ಮಾಡಬಾರ್ದು, gicchi gili gili ಶೋಗೆ ಹೋಗಿರೋದು ತುಂಬ ಬೇಜಾರಾಗ್ತಿದೆ ಅಂತ ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಮತ್ತು ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ಪಾರ್ಟ್ ಟೈಮ್ ಆಗಿ ಮಾತ್ರ ಈ ಒಂದು ಆ್ಯಕ್ಟಿಂಗಿಗೆ drone prathap ಅವರು ಹೋಗ್ತಿದ್ದಾರೆ. ಫುಲ್ ಟೈಮ್ ಏನು ವರ್ಕ್ ಇದೆ ಆ ಡ್ರೋನ್ ಬಗ್ಗೆ, ಅದು ಸಿಕ್ಕಾಪಟ್ಟೆ ಅವ್ರಿಗೆ ಆರ್ಡ್ರ್ ಬಂದಿದೆ, ಅದ್ರದ್ದು ಏನೇನು ಕೆಲಸ ಇದೆ ಅದನ್ನು ಮಾಡ್ತಾನೆ ಇದ್ದಾರೆ. ಮತ್ತು ಸ್ನೇಹಿತರೆ, ನಿಮ್ಮ ಮನರಂಜನೆಗಾಗಿ ಅವರು ಈ ಒಂದು ಈ ಒಂದು ಶೋನ ಆಯ್ಕೆ ಮಾಡಿಕೊಂಡ್ರು, ಈ ಒಂದು ಶೋಗೆ ಬರ್ತಿದ್ದಾರೆ. ಮತ್ತು ಇದರಲ್ಲಿ ಬೇರೆ ಯಾವುದೇ ಭಿನ್ನಾಭಿಪ್ರಾಯಗಳು ಇಲ್ಲ. ಯಾರಿಗೆ ಬೇಜಾರು ಮಾಡಬೇಕು ಅಂತ drone prathap ಅವ್ರಿಗೂ ಇಷ್ಟ ಇಲ್ಲ. ಅವರು ಖುಷಿಯಿಂದ ಜನಗಳನ್ನ ನಗಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಆಯ್ಕೆ ಮಾಡಿಕೊಂಡ್ರು. ಅದರಲ್ಲೂ ಒಂದು ತಿಂಗಳು ಅವ್ರು ಯಾವುದೇ ಪ್ರೋಗ್ರಾಮು ಎಂಟ್ರಿ ಕೊಡಲಿಲ್ಲ, ಮಾಡಲೂ ಇಲ್ಲ. ಅವರು ಬ್ಯುಸಿ ಶೆಡ್ಯೂಲಲ್ಲಿದ್ದರು. ಈಗ ಫ್ರೀ ಮಾಡಿಕೊಂಡು ಜನಗಳ ಮುಂದೆ ಬರಬೇಕು, ಟಿ ವಿಲಿ ಕಾಣಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಎಲ್ಲರಿಗೂ ಇಷ್ಟ ಆಗಬೇಕು, ಇಷ್ಟ ಆಗುತ್ತೆ. drone prathap ಅವ್ರು ಎಷ್ಟೋ ಜನ ಕಾಯ್ತಿರ್ತಾರೆ ಈ ಒಂದು ಶೋಗೆ. drone prathap ಅವ್ರು ಟಿ ವಿಲಿ ಬರ್ತಾರೆ ಅಂದರೆ ಒಂದು ಟಿ ಆರ್ ಪಿನೂ ಚೆನ್ನಾಗಾಗುತ್ತೆ. ಒಟ್ಟಿನಲ್ಲಿ ಕಲರ್ಸ್ ಕನ್ನಡನ ಮರೆಯೋಕ್ಕಾಗಲ್ಲ ಸ್ನೇಹಿತರೆ. drone prathap ಅವರು ಅದೊಂದು ಅದೊಂದು ಲೈಫ್ ಕೊಟ್ಟಿದೆ drone prathap ಅವ್ರಿಗೆ. ಕಲರ್ಸ್ ಕನ್ನಡನ ಯಾವುದೇ ಕಾರಣಕ್ಕೂ ಅವರು ದೂರ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಮತ್ತು ಸ್ನೇಹಿತರೆ, ಈ ಇಷ್ಟೇ ವಿಚಾರ. ಅವರು ಅದಕ್ಕೆ ಚಿರನುಡಿಯಾಗಿರಬೇಕು, ಇರ್ತಾರೆ. ಆದ್ದರಿಂದ ಈ ಒಂದು ಶೋನ ಒಪ್ಕೊಂಡಿದ್ದಾರೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾರು ಬೇಜಾರು ಮಾಡ್ಕೊಬೇಡ್ರಿ. ನಿಮ್ಮ ಬೇಜಾರು ಏನಿದ್ರು ಮರ್ತ್ಕೊಂಬಿಡಿ. ಈ ಒಂದು ವಾರ ಏನು ಬರುತ್ತೆ ಆ ಶೋನ ನೋಡಿ ಖುಷಿ ಪಡಿ. ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.